ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ Kageri ಯವರು ನಮ್ಮ ಜಿಲ್ಲೆಯ ಅಭ್ಯರ್ಥಿಗಳಾಗಿರ್ತಕ್ಕಂಥವ್ರು. ಅನೇಕ ವರ್ಷ, ನಿರಂತರ ನಲವತ್ತು ವರ್ಷ ರಾಜಕಾರಣದಲ್ಲಿ ಸಕ್ರಿಯವಾಗಿ ಆರು ಬಾರಿ ಶಾಸಕರಾಗಿ, ಅದು ಬೇರೆ ಬೇರೆ ಕ್ಷೇತ್ರದಲ್ಲಿ, ಅಂಕೋಲಾ ಕಾರವಾರ ಕ್ಷೇತ್ರದಲ್ಲಿ ಮೂರು ಬಾರಿ, ಸಿರ್ಸಿ ಸಿದ್ದಾಪುರ ಕ್ಷೇತ್ರದಲ್ಲಿ ಮೂರು ಬಾರಿ, ನಲವತ್ತು ವರ್ಷ ರಾಜಕಾರಣದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದೆ, ಕೇವಲ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ನಿರಂತರವಾಗಿ ರಾಜಕಾರಣದಲ್ಲಿ ಅತ್ಯಂತ ತಮ್ಮದೇ ಆಗಿರ್ತಕ್ಕಂಥ ಒಂದು ಕಾರ್ಯಶೈಲಿಯಲ್ಲಿ ಸಭಾಧ್ಯಕ್ಷ ಇರ್ತಕ್ಕಂಥ ಸಂದರ್ಭದಲ್ಲೂ ಸಹ ತಮ್ಮ ಉತ್ತಮವಾಗಿರ್ತಕ್ಕಂಥ ಒಡನಾಟವನ್ನು ಶಾಸಕರು ಹೊಂದಿರತಕ್ಕಂಥವ್ರು ಸನ್ಮಾನ್ಯ Kageri. ಭಾಳ ಸಂತೋಷ ಇರ್ತಕ್ಕಂಥದ್ದು ಈ ಜಿಲ್ಲೆಯ ಅಭ್ಯರ್ಥಿಗಳನ್ನಾಗಿ ಸನ್ಮಾನ್ಯ Kageri ಸಾಹೇಬರನ್ನು ಮಾಡಿರ್ತಕ್ಕಂಥದ್ದು ಎಲ್ಲ ಕಾರ್ಯಕರ್ತರಲ್ಲಿ ಹೊಸ ಹುರುಪನ್ನು ತಂದಿದೆ. ನಾವು ವಿಶ್ವಾಸ ಇದೆ, ಖಂಡಿತ Kageri ಯವರು ಕಳೆದ ಬಾರಿ ಅನಂತಕುಮಾರ್ ಹೆಗಡೆಯವರು ಸುಮಾರು ನಾಲ್ಕು ನೂ ನಾಲ್ಕು ಲಕ್ಷದ ಅರವತ್ತು ಸಾವಿರಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆದ್ದಿದ್ರು. ಈ ಬಾರಿನೂ ಸಹ Kageri ಯವರು ಅದೇ ಅಂತರಕ್ಕೆ ಹೋಗ್ತಾರೆ. ಕಾರ್ಯಕರ್ತರು ಎಲ್ಲರೂ ತುಂಬ ಹುಮ್ಮಸ್ಸಿನಿಂದ ಗೆಲ್ಲಿಸಲೇಬೇಕು ಅಂತಕ್ಕಂಥ ಒಂದು ಶಪಥದಲ್ಲಿ ಕಾರ್ಯಕರ್ತರು ಕೆಲಸ ಮಾಡ ಮಾಡ್ತಿರ್ತಕ್ಕಂಥದ್ದು ಈಗಾಗಲೇ ಜಿಲ್ಲೆಯಾದ್ಯಂತ ನಡೀತಾ ಇದೆ. ತುಂಬ ಸಂತೋಷ ಅಂತ ಹೇಳಿದ್ರೆ, ನಾನು ಶಾಸಕನಿರ್ಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಬಹುಶಃ ಭಟ್ಕಳದ ನನ್ನ ಕ್ಷೇತ್ರಕ್ಕೆ, ಭಟ್ಕಳ ಹೊನ್ನಾವರ ಕ್ಷೇತ್ರಕ್ಕೆ ಸರಿಸುಮಾರು ಎರಡು ಸಾವಿರ ಕೋಟಿಗಳಷ್ಟು ಅನುದಾನವನ್ನು ಸನ್ಮಾನ್ಯ ಯಡಿಯೂರಪ್ಪನವರು ಮತ್ತು ಆಗಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಬೊಮ್ಮಾಯಿ ಸಾಹೇಬರು ಎರಡು ಸಾವಿರಕ್ಕೂ ಹೆಚ್ಚು ಅನುದಾನ ಕೊಟ್ಟಿರ್ತಕ್ಕಂಥದ್ದು. ಇಡೀ ಕ್ಷೇತ್ರದಲ್ಲಿ ರಸ್ತೆ ಆಗಿರ್ಬೋದು, ಕುಡಿಯೋ ನೀರಾಗಿರ್ಬೋದು, ಚಿಕ್ಕ ಡ್ಯಾಮ್ಸ್ ಆಗಿರ್ಬೋದು, ಕೃಷಿ ಕೃಷಿ ಏನು ಕೃಷಿ ಉಪಕರಣ ಆಗಿರ್ಬೋದು, ಅನೇಕ ಸೌಲಭ್ಯಗಳನ್ನು ನನ್ನ ಅವಧಿಯಲ್ಲಿ ನಾನು ಕೊಟ್ಟಿರ್ತಕ್ಕಂಥದ್ದು ಈಗಿನ ಚುನಾವಣೆಗೆ ನಮಗೆ ಪೂರಕ ಆಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ ಬರ್ತೇನೆ. ಕಾರ್ಯಕರ್ತರು ಸಹ ಹುಮ್ಮಸ್ಸಿನಿಂದ ಪ್ರಥಮ ಹಂತದಲ್ಲಿ ಬಟ್ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಅಂತ ಹೇಳಿದ್ರೆ ಸ್ವಾಭಿಮಾನಿಗಳು, ನಾವು ಕೊಟ್ಟಿರ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ನಿಭಾಯಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಕಾರ್ಯಕರ್ತರು ಯಾರು ಕೇಳಿದ್ರೆ ಖಂಡಿತ ಅದು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು. ತುಂಬ ಹುಮ್ಮಸ್ಸಿನಿಂದ ಭಟ್ಕಳದಾದ್ಯಂತ ಎಲ್ಲ ಭಾಗದಲ್ಲೂ ಶಕ್ತಿ ಕೇಂದ್ರ, ಮಹಾಶಕ್ತಿ ಕೇಂದ್ರ, ಬೂತ್ ಮಟ್ಟದಲ್ಲಿ ಇವತ್ತು ಪ್ರಚಾರಗಳು ಪ್ರಾರಂಭ ಆಗಿದೆ. ಬಹುಶಃ ನನ್ನ ಭಟ್ಕಳದಲ್ಲಿ ನೂರ ಹದಿನೆಂಟು ಬೂತ್ಗಳು, ಹೊನ್ನಾವರದಲ್ಲಿ ಸರಿಸುಮಾರು ನೂರ ಇಪ್ಪತ್ತೈದು ಬೂತ್ಗಳು, ಹೆಚ್ಚಿನ ಬೂತ್ಗಳಿದೆ. ಆ ಬೂತ್ಗಳಲ್ಲಿ ಈಗಾಗಲೇ ಎಲ್ಲ ಕಡೆಗೂ ಪ್ರಚಾರ ಪ್ರಾರಂಭ ಆಗಿದೆ. ಖಂಡಿತ ವಿಶ್ವಾಸ ಇದೆ, ಗೆದ್ದೇ ಗೆಲ್ತಾರಂತಕ್ಕಂಥದ್ದು. ಆ ನಂತರ ಈಗಾಗಲೇ ಅನೇಕರು ಪ್ರಚಾರಕ್ಕೆ ಇಪ್ಪತ್ತೆಂಟನೇ ತಾರೀಕಿಗೆ ಭಾಳ ಸಂತೋಷ ಅಂತ ಎರಡನೇ ಬಾರಿಗೆ ನಮ್ಮ ಜಿಲ್ಲೆಗೆ ಸನ್ಮಾನ್ಯ ಮೋದಿಜಿಯವರು ಬರ್ತಾ ಇರ್ತಕ್ಕಂಥದ್ದು ಎಲ್ಲೋ ಒಂದು ರೀತಿ ಇಡೀ ಜಿಲ್ಲೆಗೆ ಸಂಚಲನ ಆಗಿದೆ. ಯಾಕಂದರೆ ವಿಧಾನಸಭೆ ಇಪ್ಪತ್ತ್ಮೂರನೇ ಚುನಾವಣೆಗೆ ಮೋದಿಜಿಯವರು ಅಂಕೋಲಾ ಕ್ಷೇತ್ರಕ್ಕೆ ಬಂದಿದ್ದರು. ಈ ಬಾರಿ ಸಿರ್ಸಿ ಸಿದ್ದಾಪುರ ಕ್ಷೇತ್ರದಲ್ಲಿ, ಸಿ ಅದು ಸಿರ್ಸಿಯಲ್ಲಿ ಮಾರಿಕಾಂಬ ಏನು ಕ್ರೀಡಾಂಗಣದಲ್ಲಿ ಅತ್ಯಂತ ಕಾರ್ಯಕರ್ತರ ಉದ್ದೇಶಿಸಿ ಕಾರ್ಯಕರ್ತರ ಸಭೆಯನ್ನು, ಜೊತೆಗೆ ಸಾರ್ವಜನಿಕರ ಸಭೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಒಂದು ಸಂತೋಷ ಮತ್ತು ಕಾರ್ಯಕರ್ತರಲ್ಲಿ ಎಲ್ಲೋ ಒಂದು ರೀತಿ ಉಲ್ಲಾಸ ಮತ್ತು ಹೆಚ್ಚಿನ ಒಂದು ಶಕ್ತಿ ತುಂಬುವಂಥ ಕೆಲಸ ಈ ಕಾರ್ಯಕ್ರಮದ ಮೂಲಕ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.